ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, 2026ರ ವರ್ಷ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಅಂದರೆ 1-1-2026ರಿಂದ 365 ದಿನದ ವರ್ಷ ಭವಿಷ್ಯ ಹೇಳ್ತಕ್ಕಂಥದ್ದು. ಹಾಗಾದರೆ ಮೃಗಶಿರ ನಕ್ಷತ್ರ, ಆರಿದ್ರ ನಕ್ಷತ್ರ ಮತ್ತು ಪುನರ್ವಸು ನಕ್ಷತ್ರ ಮಿಥುನ ರಾಶಿ ಅಂತ ಹೇಳಲ್ಪಡ್ತಕ್ಕಂಥದ್ದು. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ವೀಕ್ಷಕರೇ, ಮಿಥುನ ರಾಶಿಯವರಿಗೆ ವಿಶೇಷವಾಗಿ ಅದ್ಭುತವಾದಂತಹ ಅಪಾರ ಧನ ಆಕರ್ಷಣ ಯೋಗ ಇದೆ ಹೇಳ್ತಕ್ಕಂಥದ್ದು ಹೇಳುತ್ತೆ. ನೋಡಿ, ಮಿಥುನ ರಾಶಿಯಲ್ಲಿ ಗುರುಗ್ರಹವು ಇರುವಂಥದ್ದು. ಹಾಗೆ ಇನ್ನು ಧನಸ್ಥಾನ ಹೇಳ್ತಕ್ಕಂಥದ್ದು ಅಂದರೆ ಚಂದ್ರನ ಮನೆ ಧನಸ್ಥಾನ, ಧನಾಕರ್ಷಣೆ, ಶಾಂತಿಯ ಸಂಕೇತ. ಅಂದರೆ ನುಣ್ಣಗೆ ಬೆಣ್ಣೆಯಲ್ಲಿ ಕೂದಲು ತೆಗೆಯುವ ಹಾಗೆ ವ್ಯವಹಾರಗಳನ್ನು ಮಾಡಿಕೊಂಡು ಹಣವನ್ನು ಸಂಪಾದನೆಯನ್ನು ಮಾಡ್ತಾರೆ ಹೇಳ್ತಕ್ಕಂಥದ್ದು ಕೂಡ ಇದರಲ್ಲಿ ಹೇಳುತ್ತೆ. ವಿಶೇಷವಾಗಿ ಧನಯೋಗ ಹೇಳ್ತಕ್ಕಂಥದ್ದು. ಹಾಗೆ ಇನ್ನು ಒಂಬತ್ತನೇ ಮನೆ ಯೋಗವು ಕೂಡ ತುಂಬ ಅದ್ಭುತವಾಗಿರ್ತಕ್ಕಂಥದ್ದು. ಬಹುಕಾಲ ಧನಯೋಗ ಅಂತ ಕೂಡ ಹೇಳುತ್ತೆ ಮಿಥುನ ರಾಶಿಯವರಿಗೆ. ನೋಡಿ, ಎಂತಹ ಯೋಗ ಅಂದರೆ ನಿಮ್ಮನ್ನು ಹೆತ್ತಿರ್ತಕ್ಕಂಥವರು ಬಹಳ ಪುಣ್ಯವಂತರು, ಅದೃಷ್ಟವಂತರು ಹೇಳತಕ್ಕಂಥದ್ದು. ನಮ್ಮ ಮಕ್ಕಳು ಚೆನ್ನಾಗಿರಲಿ, ಅಪಾರವಾದಂಥ ಸಂಪತ್ತು, ಐಶ್ವರ್ಯವನ್ನು, ಸಂಪತ್ತನ್ನು ಮಾಡಲಿ ಅಂತ ಹೇಳ್ತಕ್ಕಂಥವ್ರು ಹರಿಸಿರುತ್ತಾರೆ. ಆ ಸಮಯ ಈಗ ನಿಮಗೆ ಬಂದಿದೆ. 2026 ಯೋಗ ನಿಮಗೆ ಪ್ರಾರಂಭ ಆಗ್ತಾ ಇದೆ ಅಂತ ಕೂಡ ಹೇಳಲ್ಪಡುತ್ತೆ ಜ್ಯೋತಿಷಾಸ್ತ್ರದಲ್ಲಿ. ಇನ್ನು ಅಧಿಕಾರ ಪ್ರಾಪ್ತಿ ಹೇಳ್ತಕ್ಕಂಥದ್ದು ನೋಡಿ, ಅನೇಕ ವರ್ಷಗಳಿಂದ ಒಂದೇ ಸ್ಥಾನಮಾನದಲ್ಲಿ ಇರ್ದಿರ್ತೀರಿ. ಸ್ಥಾನ ಪಲ್ಲಟ ಆಗತಕ್ಕಂಥದ್ದು, ಪರಿವರ್ತನೆ ಆಗತಕ್ಕಂಥದ್ದು, ಒಂದು ಖಾತೆಯಿಂದ ಮತ್ತೊಂದು ಖಾತೆಗೆ ಪರಿವರ್ತನೆ ಆಗತಕ್ಕಂಥದ್ದು. ರಾಜಕೀಯ ಕ್ಷೇತ್ರದಲ್ಲಿ ಕೂಡ ಬಹಳ ವಿಶೇಷವಾಗಿ ಧನಯೋಗಗಳು ಕೂಡ ಉಂಟಾಗುತ್ತೆ ಅಂತ ಕೂಡ ಹೇಳಲ್ಪಡುತ್ತೆ ಈ ಯೋಗದಲ್ಲಿ ಹೇಳ್ತಕ್ಕಂಥದ್ದು. ಸೌಭಾಗ್ಯ ಯೋಗ ಹೇಳ್ತಕ್ಕಂಥದ್ದು ನೋಡಿ, ಹೆಣ್ಮಕ್ಳಿಗಂತೂ ಅತ್ಯದ್ಭುತವಾಗಿರ್ತಕ್ಕಂಥ ಸೌಭಾಗ್ಯ ಯೋಗ ಹೇಳ್ತಕ್ಕಂಥದ್ದು. 2026ರಲ್ಲಿ ಹೆಣ್ಮಕ್ಳು ತುಂಬ ಸಂತೋಷದಾಯಕವಾಗಿರ್ತಾರೆ ವೃಷಭ ರಾಶಿಯವರು ಹೇಳ್ತಕ್ಕಂಥದ್ದು. ತುಂಬ ಹಸನ್ಮುಖರಾಗಿ ಜೀವನ ಪೂರ್ತಿ ಖುಷಿಯಾಗಿರುವಂತಹ ಒಂದು ಕಾಲ ನಿಮ್ಮದಾಗಿರುತ್ತೆ 2026ರ ಭವಿಷ್ಯ ಹೇಳತಕ್ಕಂಥದ್ದು. ಅಷ್ಟೇ ಅಲ್ಲ, 2026ರಲ್ಲಿ ಹೊಸ ಹೊಸದಾಗಿ ಬಿಸ್ನೆಸ್ಸನ್ನು ಮಾಡತಕ್ಕಂಥವರಿಗೆ ಹೇರಳವಾಗಿ ಲಾಭವನ್ನು ತಂದು ಕೊಡುತ್ತೆ, ಅಪಾರ ಧನಪ್ರಾಪ್ತಿ ಯೋಗ ಅಡಿಕೆ, ತೆಂಗು ಇತ್ಯಾದಿ ಬೆಳೆಯನ್ನು ಬೆಳತಕ್ಕಂಥದ್ದಿರ್ಬೋದು, ರೇಷ್ಮೆ ಬೆಳೆಗಾರರಿರ್ಬೋದು, ಕೃಷಿಕರಿರ್ಬೋದು, ಅವರಿಗೂ ಕೂಡ ಭಾಗ್ಯಕಾಲ, ಭಾಗ್ಯೋದಯ, ಉನ್ನತ ಕಾಲಮಾನಗಳು ಪ್ರಾಪ್ತಿಯಾಗತ್ತೆ ಹೇಳ್ತಕ್ಕಂಥದ್ದು. ಯಂತ್ರೋಪಕರಣಗಳಲ್ಲಿ ಕೂಡ ಹೊಸ ಹೊಸ ಐಡಿಯಾಲಜಿ ಕೂಡ ಸಿಗುತ್ತೆ, ತುಂಬ ಚೆನ್ನಾಗಿ ಯೋಗವು ಕೂಡ ಸಿಗುತ್ತೆ ಹೇಳ್ತಕ್ಕಂಥದ್ದು ಮಿಥುನ ರಾಶಿಯವರಿಗೆ. ಅಷ್ಟೇ ಅಲ್ಲ, ಹಾಗೆ ಮಿಥುನ ರಾಶಿಯವರಿಗೆ ವಿವಾಹಾದಿ ಯೋಗಗಳು ಕೂಡ ಅತ್ಯದ್ಭುತವಾಗಿ ಕೂಡ ಬರುತ್ತೆ, ನಿಮ್ಮ ಇಚ್ಛಾನುಸಾರವಾಗಿ ಕೂಡ ಬರುತ್ತೆ. ಸತಿಪತಿಗಳು ಅನೇಕ ದಿನಗಳಿಂದ ಕಲಹ, ವೈರತ್ವ, ವಿರಸಗಳು, ಮೂರನೇ ವ್ಯಕ್ತಿಗಳಿಂದ ತುಂಬ ಕಷ್ಟಗಳನ್ನು ಪಟ್ಟು ಎಲ್ಲೋ ಒಂದು ಕಡೆ ಸಂಶಯಾಸ್ಪದವಾಗಿ ವೈವಾಹಿಕ ಜೀವನ ನಡೀತಾ ಇದ್ದರೂ ಕೂಡ ಅದು ಶಮನಗೊಂಡು ಮತ್ತು ಮೊದಲಿನಂತೆಯೇ ಒಳ್ಳೆ ರೀತಿಯ ಬಾಂಧವ್ಯವನ್ನು ಸಿಗುತ್ತೆ ಹೇಳತಕ್ಕಂಥದ್ದು. ಅಷ್ಟೇ ಅಲ್ಲ, ಮಿಥುನ ರಾಶಿಯವರಿಗೆ ಸಂತಾನ ಯೋಗ ಹೇಳ್ತಕ್ಕಂಥದ್ದು ಬಹುದಿನದ ಒಂದು ಕನಸು ನಿಮಗೆ ನನಸಾಗತ್ತೆ ಅಂತ ಕೂಡ ಹೇಳಲ್ಪಡುತ್ತೆ 2026ರ ಮಿಥುನ ರಾಶಿಯ ಭವಿಷ್ಯದಲ್ಲಿ ವೀಕ್ಷಕರೇ. ಹಾಗೆ ಇನ್ನು ಒಂಬತ್ತನೇ ಮನೆ ಅಧಿಪತಿ ಯೋಗ, ಭಾಗ್ಯಕಾಲ ಹೇಳ್ತಕ್ಕ ನೀವು 2026ರಲ್ಲಿ ನೀವು ಭಾಗ್ಯವಂತರು ಹೇಳ್ತಕ್ಕಂಥದ್ದು, ಅದೃಷ್ಟದ ಬಾಗಿಲು ನಿಮಗಾಗಿ ತೆರೆದಿರುತ್ತೆ ಹೇಳ್ತಕ್ಕಂಥದ್ದು, ಭಗವಂತನ ಕೃಪೆ ನಿಮಗೆ ಸದಾ ಇರುತ್ತೆ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ನಿಮಗೆ ಜೀವನ ಪೂರ್ತಿ ಆದಿ ಮಧ್ಯ ಅಂತ್ಯಕಾಲದಲ್ಲೂ ಕೂಡ ತುಂಬ ಅದೃಷ್ಟದಾಯಕವಾದಂಥ ಯೋಗಗಳು ನಿಮ್ಮನ್ನು ಹುಡುಕಿಕೊಂಡು ನಿಮ್ಮ ಹಣ ನಿಮಗೆ ಕೈಗೆ ಸೇರುತ್ತೆ ಹೇಳತಕ್ಕಂಥದ್ದು. ಅಷ್ಟೇ ಅಲ್ಲ, 11ನೇ ಮನೆಯ ಅಧಿಪತಿ ಕುಜನೂ ಕೂಡ ಭೂಮಿ ಯೋಗ ಹೇಳ್ತಕ್ಕಂಥದ್ದು, ಸ್ವಂತ ಮನೆಯನ್ನು ಪಡೆದುಕೊಳ್ಳುವಂಥದ್ದು ಅಥವಾ ಅಪಾರ್ಟ್ಮೆಂಟನ್ನು ಪಡೆಯುವಂಥದ್ದು, ಜಮೀನನ್ನು ತೊಳ್ಕೊತಕ್ಕಂಥದ್ದು, ಜಾಗವನ್ನು ಪಡೆದುಕೊಳ್ತಕ್ಕಂಥದ್ದು, ಒಳ್ಳೆ ಇಂಡಸ್ಟ್ರಿಗಳನ್ನು ಮಾಡ್ತಕ್ಕಂಥ, ಗೌರ್ಮೆಂಟಿಂದ ಬರ್ತಕ್ಕಂಥ ಲಾಭಗಳು ಇವೆಲ್ಲವನ್ನು ಕೂಡ ಪಡೆಯುವಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಯೋಗ ಮಿಥುನ ರಾಶಿಯವರಿಗೆ ಸಿಗುತ್ತೆ. ತುಂಬ ಚೆನ್ನಾಗಿದೆ ಮಿಥುನ ರಾಶಿಯವರಿಗೆ, ಭಾಳ ಖುಷಿಯಾಗತ್ತೆ. ಒಳ್ಳೊಳ್ಳೆ ವಿಚಾರಗಳನ್ನು ತಿಳಿಸಲಿಕ್ಕೂ ಕೂಡ ಆನಂದಮಯವಾಗಿರ್ತಕ್ಕಂಥ ಜೀವನ ಸಂತೋಷವಾಗಿರಲಿ ಅಂತ ಕೂಡ ಹಾರೈಸುತ್ತೇನೆ. ಹಾಗೆ ಇನ್ನು ಈ ಮಿಥುನ ರಾಶಿಯವರಿಗೆ ಚಂದ್ರದಶೆ ಬಹಳ ಅದ್ಭುತವಾಗಿ ಮಿಥುನ ರಾಶಿಯವರಿಗೆ 2026ರಲ್ಲಿ ಚಂದ್ರದಶೆ ಏನೋ ನಡೀತಾ ಇದ್ದರೆ ತುಂಬ ಚೆನ್ನಾಗಿ ಆನಂದಮಯವಾಗಿರ್ತಕ್ಕಂಥ ಜೀವನ, ಸೊಗಸಾದ ಸಂತೋಷಮಯವಾಗಿರ್ತಕ್ಕಂಥ ಜೀವನ ಇರುತ್ತೆ ಹೇಳ್ತಕ್ಕಂಥದ್ದು. ಇನ್ನು ಒಂದು ವೇಳೆ ಶನಿದಶೆ ಕೂಡ ನಡೀತಾ ಇದ್ದರೆ ಅದು ಕೂಡ ನಿಮ್ಮ ಉಲ್ಲಾಸಭರಿತವಾಗಿರ್ತಕ್ಕಂಥ, ಸಮೃದ್ಧವಾಗಿರ್ತಕ್ಕಂತಹ ಮತ್ತು ಭಾವೈಕ್ಯತೆಯ ಜೀವನ ಅಂತೂ ಕೂಡ ಹೇಳಲ್ಪಡುತ್ತೆ. ಇನ್ನು ಕುಜದಶೆ ನಡೀತಾ ಇದ್ದರೆ ನಿಮಗೆ ಬರಬೇಕಾಗಿರ್ತಕ್ಕಂಥ ಪಿತ್ರಾರ್ಜಿತ ಆಸ್ತಿ, ಕೋರ್ಟು ಕಚೇರಿ, ವ್ಯಾಜ್ಯ ತಕರಾರುಗಳಿದ್ದರೂ ಕೂಡ ಅದು ನಿಮ್ಮಂತೆ ವಿಜಯಶೀಲವಾಗತ್ತೆ. ಮತ್ತು ನಿಮಗೆ ಬರಬೇಕಾಗಿರ್ತಕ್ಕಂಥ ನೀವು ಏನು ಕೇಳ್ತೀರೋ ಅದರಂತೆ ನಿಮಗೆ ಒದಗಿ ಬರುತ್ತೆ ಹೇಳ್ತಕ್ಕಂಥದ್ದು. ಒಟ್ಟಿನಲ್ಲಿ ಮಿಥುನ ರಾಶಿಯವರಿಗೆ 2026 ಭರ್ಜರಿ ಧನಯೋಗ ಹೇಳ್ತಕ್ಕಂಥ ನೀವು ಕೂಡ 2026ರಲ್ಲಿ ಕೋಟ್ಯಾಧೀಶ್ವರ ಆಗುತ್ತೀರಿ ಅಂತ ಕೂಡ ನಾನು ಈ ನಮ್ಮ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತಾ ಇದ್ದೇನೆ ವೀಕ್ಷಕರೇ. ವೀಕ್ಷಕರೇ, ಇನ್ನು ನಿಮ್ಮ ಹಲವಾರು ರೀತಿಯ ವೈಯಕ್ತಿಕ ಜೀವನದ ಬಗ್ಗೆ ಆಗು ಹೋಗುವ ಕಷ್ಟ ಕಾರ್ಪಣ್ಯ ಬಗ್ಗೆ ಚಿಂತಿಸಬೇಕೇ? ಹಾಗಾದರೆ ನಿಮ್ಮ ಹೆಸರು, ನಿಮ್ಮ ಡೇಟ್ ಆಫ್ ಬರ್ತು, ನಿಮ್ಮ ಭಾವಚಿತ್ರವನ್ನು ನಮಗೆ ವಾಟ್ಸಾಪ್ ಮೂಲಕ ಕಳಿಸಿ ಅಂತ ಹೇಳ್ತಾ ವೀಕ್ಷಕರೇ, ಮೊದಲ ಬಾರಿಗೆ ಯಾರು ನಮ್ಮ ವಿಡಿಯೋವನ್ನು ನೋಡಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಮಂಗಳವಾಗಲಿ. ಅಷ್ಟೇ ಅಲ್ಲ, ನಾನು ಕೂಡ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಡ್ತೇನೆ, ನಿಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲವೂ ಕೂಡ ದೂರವಾಗಲಿ, ಭಗವಂತ ನಿಮಗೆ ಒಳ್ಳೆಯದನ್ನು ಮಾಡಲಿ ಅಂತ ಕೂಡ ಹರಿಸ್ತೇನೆ. ಶುಭವಾಗಲಿ, ಮಂಗಲವಾಗಲಿ.